ಮಾಗಡಿತಾಲೂಕಿನ ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಭವ್ಯ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಂ ಕೆ ಧನಂಜಯ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಶಿವರಾಜ್, ಜಾಣಗೆರೆ ರವೀಶ್, ಜಾಣಗೆರೆ ಹನುಮಂತು, ಸದಸ್ಯರಾದ ಸಾವಿತ್ರಮ್ಮ, ಲಕ್ಷ್ಮಮ್ಮ, ಗೋವಿಂದಯ್ಯ, ನರಸಮ್ಮ, ಪ್ರಮೀಳಾ ರಾಜಣ್ಣ, ಪಾರ್ವತಮ್ಮ, ಗಂಗಾಧರಯ್ಯ, ರವಿಕುಮಾರ್, ಪ್ರೇಮಾವತಿ, ಜಯರಾಮೇಗೌಡ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಸರ್, ಅಧ್ಯಕ್ಷರು ಚಿಕ್ಕಬಿದರ ಪಂಚಾಯತಿ ಏನು ಬಾಲಣ್ಣನ ಆದೇಶದಂತೆ, ತಮ್ಮ ಜನರ ಆದೇಶದಂತೆ ನಾವು ಅಧಿಕಾರ ಹಂಚ್ಕೊಂಡು ಈ ಐದು ವರ್ಷದಲ್ಲಿ ಎಲ್ಲ ಸದಸ್ಯರು ಸಹ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿದ್ದಾರೆ.
ಹ್ಞೂ
ಅದೇ ರೀತಿ ಹಿಂದೆ ಇದ್ದರು ಅವರ ಅವಧಿಯಲ್ಲಿ ರಾಜೀನಾಮೆ ಕೊಟ್ಟರು. ಭವ್ಯ ವೆಂಕಟೇಶ್ವರು ಸಹ ಆಕಾಂಕ್ಷಿ ಆಗಿದ್ದರು. ಇಲ್ಲಿ ಜನರಲ್ ಕ್ಯಾಟಗರಿದು, ಈ ಜನರಲ್ ಕ್ಯಾಟಗರಿಲಿ ಜನರಲ್ ಯಾರೂ ಮಾಡ್ದಲ್ಲೇ ಎಲ್ಲರನ್ನೂ ಸಹ ಎಲ್ಲ ಜನಾಂಗ ಸೇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜನಾಂಗದವರು ಸಹ ಮಾಡ್ತಾಯಿದ್ದೀವಿ.
ಹಾಂ
ಈಗ ನಮ್ಮ ತಿಗಳು ಜನಾಂಗ ಇವರು ಹಿಂದೆ ಎಸ್ ಸಿ ಮಾಡಿದ್ವಿ, ಕುಂಬಾರ ಕುಂಬಾರ ಜನಾಂಗ ಎಸ್ ಸಿ ಅವ್ರು ಮಾಡಿದ್ದೀವಿ. ಇನ್ನು ಮುಂದೆ ಒಬ್ಬನ ಎಸ್ ಸಿ ಮಾಡ್ಕೊಂತಿದ್ವಿ.
ಹಾಂ
ಹಿಂಗೆ ಅಧಿಕಾರ ಹಂಚ್ಕೊಂಡು ಎಲ್ಲ ಮಾಡಿದ್ವಿ.
ಅದಕ್ಕೂ
ಬಾಲಣ್ಣವ್ರು ಹೇಳಿದ್ರು ಎಲ್ಲರಿಗೂ ಅಧಿಕಾರ ಕೊಡಿ ಅಂತನ. ಅದೇ ರೀತಿ ಬಾಲಣ್ಣವ್ರು ಹೆಂಗೆ ಹೇಳಿದಾರೋ ಅದೇ ರೀತಿ ಒಂದು ಅಧಿಕಾರ ಹಂಚ್ಕೊಂಡು ಎಲ್ಲರೂ ಸಹ ಮಾಡ್ಕೊಂಡು ಹೋಗಿದ್ದಾರೆ. ಅಧ್ಯಕ್ಷರು, ನೂತನವಾದ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಲಿ, ಬಾಲಣ್ಣವ್ರ ತಕ್ಕ ಹೋಗಿ ಒಳ್ಳೆ ಕೆಲಸ ತಂದು ಈ ಪಂಚಾಯತ್ ಇಂಪ್ರೂವ್ಮೆಂಟ್ ಮಾಡಲಿ. ಮತ್ತು ಎಲ್ಲ ಸ್ನೇಹಿತರು, ರಾಜ ಆಗ್ಬೋದು, ರವಿ ಆಗ್ಬೋದು, ಕ ರವಿ, ಎಲ್ಲ ಎಲ್ಲ ಸದಸ್ಯರು ಸಹ ಒಳ್ಳೆಯ ಒಂದು ಕುಟುಂಬ ಇದ್ದಂಗಿದೆ ನಮ್ಮ ಪಂಚಾಯತಿ.
ಏ ಗೋವಿಂದಣ್ಣ ಬಾಯ್ಲಿ.
ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿ ಒಂದು ಕೆಲಸ ಮಾಡ್ಕೊಂಡಿದ್ದಾರೆ, ಹೊಂದಾಣಿಕೆ ಇದ್ದಾರೆ, ಬಾಲಣ್ಣವ್ರ ಪರವಾಗಿದ್ದಾರೆ. ಹಂಗಾಗಿ ಇನ್ನು ಮುಂದೆ ಸಹ ಒಳ್ಳೆ ಕೆಲಸ ಮಾಡಲಿ ಅಂತ ಅವ್ರಿಗೆ ಶುಭ ಹಾರೈಸ್ತೀನಿ.
ಹೇಳಿ ಹೇಳಿ, ನೂತನವಾಗಿ ಅಧ್ಯಕ್ಷ ಆಗಿದ್ದಾರೆ ಶ್ರೀಮತಿ ಅವರು, ಹಾಂ ಭವ್ಯ ಅವರು, ಏನು ಹೇಳ್ತೀರಿ?
ಹೇಳಿ ಸುಮ್ನೆ.
ನಮ್ಮ ನೆಚ್ಚಿನ ಶಾಸಕರಾದಂಥ ಬಾಲಕೃಷ್ಣ ಅವರು, ತಮ್ಮಾಜಣ್ಣವರು, ಎಂ ಕೆ ಧನಂಜಯನವರು, ಶಿವರಾಜಣ್ಣವರು, ರವೀಶ್ ಜೆ ಆರ್ ಅವರು ಎಲ್ಲರೂ ಮತ್ತು ಎಲ್ಲ ಸದಸ್ಯರು ಜೊತೆಗೂಡಿ ಈ ಥರ ಆಯ್ಕೆ ಮಾಡಿದ್ದಾರೆ.
ಹಾಂ
ನಮ್ಗೆ ತುಂಬ ಖುಷಿ ಆಗ್ತದೆ. ಮತ್ತು ಪಂಚಾಯತಿಯಲ್ಲಿ ಏನೇ ಕೆಲಸಗಳಾಗಿರ್ಬೋದು, ಚರಂಡಿ ಆಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಹೆಚ್ಚಿನ ಒತ್ತು ಕೊಟ್ಟು ಈ ಮಳೆಗಾಲದಲ್ಲಿ ಏನನ್ನ ಸಮಸ್ಯೆಗಳಿದ್ದರೆ ಬಗೆಹರಿಸ್ತೀವಿ.
ಹ್ಞೂ
ಎಲ್ಲ ಜೊತೆಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲ ಪಂಚಾಯತಿಗೆ ಎಲ್ಲ ಸಮನಾಗಿ ಅವಕಾಶ ಕೊಡ್ತೀರಿ ಎಲ್ಲ ಗ್ರಾಮ ಪ
ಪಂಚಾಯತ್ ಖಂಡಿತ ಖಂಡಿತವಾಗಿ ಅವಕಾಶ ಕೊಟ್ಟು ಎಲ್ಲ ಜೊತೆಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ, thank
Shivraj ಮಾಮ ಮಾತು.
ಏ ಏನ್ ಬೇಡ.
ಮಾಜಿ ಅಧ್ಯಕ್ಷರು ಹೇಳಬೇಕು.
ಈಗ
ಹಾಂ ಹೇಳಿ.
ಊಟ ಎಷ್ಟು ತಿಂತೀವೋ ಅಷ್ಟು ತಿನ್ಬೇಕು ಅನ್ನಂಗೆ ಇಲ್ಲಿ ಏನಾಗ್ಬಿಟ್ಟು ನಮ್ಮ ಪಂಚಾಯತಿಲಿ ಎಲ್ಲಾರ್ಗು
ಓ ಹಂಗೆ ನಾಯಕರು.
ಎಲ್ಲರಿಗೂ ಅಧಿಕಾರ ಹಂಚಿಕೆ.
ಈ ಇಡೀ ದೇಶದಲ್ಲೇ ಆಗಿಲ್ವೇನೋ ಅಷ್ಟೇ ಆ ಥರ ಇಲ್ಲಿ ಚೇರ್ಮನ್ಕೆ ಮಾಡಿರೋದು
ಇದೇ ಮೊದ್ ಇದೇ ಇದೇ ಮೊದಲನೇ
ಹೌದು,
ಇಲ್ಲಿ ಇಡೀ ಸಾಮಾಜಿಕ ನ್ಯಾಯ.
ಪಂಚಾಯತಿ ಅನಿಸ್ತದೆ.
ಹಂಗಾಗಿ ನಮ್ಮ ಯಜಮಾನ್ರು ಏನ್ ಹೇಳೋರೆ, ಬಾಲಣ್ಣವರು ಮತ್ತು ಚಿಕ್ಕ ಯಜಮಾನ್ರು, ತಮ್ಮಣ್ಣವರು, ನಮ್ಮ ಮಾವರು ಏನು ತೀರ್ಮಾನ ತಗೊಂಡು ಎಲ್ಲ ಏನು ಎಲ್ಲಾರನ್ನೂ ಅಧ್ಯಕ್ಷರನ್ನ ಮಾಡ್ಕೊಂಡ್ ಬಂದಿದೀವಿ. ಅದಕ್ಕೆಲ್ಲ ನಾವು ಯಾವತ್ತೂ ಸಹಕಾರ ಕೊಟ್ಟಿದ್ದೀವಿ. ಮುಂದೆನೂ ಎಲ್ಲರಿಗೂ ಮುಂದೆ ಆಗೋಕ್ಕೂ ಸಹಕಾರ ಕೊಡ್ತೀವಿ. ಮುಂದಿನ ದಿವಸ ಇನ್ನೇನು ಆಲೆ ಹತ್ರ ಬಂದ್ಬಿಟ್ಟದೆ, ಕೊನೆ ಅಂಚಿನಲ್ಲಿ ಇರ್ತಕ್ಕಂಥದ್ದು ಇದು ಪಂಚಾಯತಿ ಇನ್ನೊ ಇನ್ನೊಬ್ರು ಮಾಡ್ಬೇಕು ಅದನ್ನ ನೋ.
ಹಬ್ಬನ್ ಮಾಡೋಕಂತ ಹೇಳು. ಅದೇ
ಯಾಕೆಂದ್ರೆ ಮಾತಿಗೆ ತಪ್ಪಾರ್ದು ಯಾರೇ ಆಗ್ಲಿ. ಯಾಕೆ ನಮ್ಮ ರವೀಶ್ ಅವರು ಅಧ್ಯಕ್ಷರು, ಅವ್ರು ಅವರು ಈ ಪಿ ಡಿ ಬ್ಯಾಂಕ್ ಅಧ್ಯಕ್ಷರು ಎಲ್ಲ ಜೊತೆಲೇ ಇದ್ದೀವಿ.
ಎಲ್ಲ ಒಂದು ಮೂರ್ನಾಲ್ಕು ತಿಂಗಳು ಇರ್ಬೇಕೇನೋ ಅಷ್ಟೇ.
ಹಂಗಾಗಿ ಒಂದು ಅವಕಾಶ ಮಾಡ್ಕೊಟ್ಬಿಡಿ.
ಇನ್ನು ಎಷ್ಟು ದಿನ ರೀ?
ಅವನೊಂದ ಎಷ್ಟಾಯ್ತದ ಅಷ್ಟಾಗ್ಲಿ. ಈಗ ಅವನ ಹಬ್ಬನ್ನ ನಾವು ಅಲ್ಲಗಳು ಕಳಿಯೋದು ಬೇಡ. ಯಾಕೆಂದ್ರೆ ಆ ವಿಚಾರಕ್ಕೆ ಅವನು ಅವನು ಮಾಡ್ತೀವಿ ಈಗ ಮುಂದಿನ ದಿನದಲ್ಲಿ.
ಬಿಡ, ಸುದ್ದಿ ಬೇಡ ಈಗ, ಸಾಕು.
ಎಲ್ಲ ಒಗ್ಗಟ್ಟಾಗಿದ್ದೀರಿ.
ಈಗೇನದೆ ಬಾಲಣ್ಣವ್ರ ಹೋಗಿ ಅದು ಏನು ಈ ಪಂಚಾಯತಿ ಅಭಿವೃದ್ಧಿಗೆ ಇವರು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಒಳ್ಳೆಯ ಅನುದಾನವನ್ನು ತಂದು ಎಷ್ಟಾಯ್ತದೋ ಅಷ್ಟು. ಯಾಕೆಂದ್ರೆ ಶಾಸಕರು ನಮ್ಗೆ ಇದ್ದೇ ಇರ್ತಾರೆ, ಬಾಲಣ್ಣವರು ಮುಂದಿನ ಮಂತ್ರಿ ಆಯ್ತಾರೆ. ಹಂಗಾಗಿ ಅವತ್ತು ಒಳ್ಳೆ ಅನುದಾನ ತಂದು ಪಂಚಾಯತಿ ಅಭಿವೃದ್ಧಿ ಮಾಡಬೇಕು. ಪ್ಲಸ್ ಆ ಬಿಲ್ಡಿಂಗ್ ಬಿಲ್ಡಿಂಗ್ನ ಕ್ರಮವಹಿಸಿ ಅಲ್ಲಿ ಏನು ಕಟ್ಟಡ ಕಟ್ಬೇಕು. ಯಾಕೆಂದ್ರೆ ಎಲ್ಲ ಬಂದವರು ಹಾಂ
ಸಾಕು ಸಾಕು, ಮುಂದೆ ಮಾತಾಡು. ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದೀರಾ? ಅಯ್ಯೋ, ನಿಮ್ ಸ್ನೇಹಿತರು ಮಾತಾಡಿ,
ಸಹಕಾರ ಏನು ಇವ್ರು ಕಿತ್ ಇವರು ಪಾಯ ಕಿತ್ತರೆ ನಾವಿದ್ದೀವಿ ಜೊತೆಲಿ. ಹಾ, ಪಾಯ ಕೀಳ್ಬೇಕು, ಪಾಯ ಕೀಳ್ಬೇಕು. ಸುಮ್ಮನೆ ಅವರೇ ಪಾಯ. ಈಗ ಪೊಲೀಸ್ ಐತೆ, ಈ ಕಾನೂನು ಅದೇ, ಏನು ವಿಚಾರ ಅದು ಮಾಡ್ಬೇಕಾಯ್ತದೆ. ಹಂಗಾಗಿ ಪಂಚಾಯತಿ ಬಿಲ್ಡಿಂಗ್ಗೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿರ್ತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಅಧ್ಯಕ್ಷ ಅಧ್ಯ ಅಧ್ಯಕ್ಷ ಆಗಿರೋರಿಗೆ ಶುಭ ಹಾರೈಸ್ತಾ ತಮ್ಮ ಎರಡು ಮಾತನ್ನು ಅವಕಾಶ.
ಒಳ್ಳೆ ಕೆಲಸ ಮಾಡ್ತೀರಾ.
ಯಾರೋ ದುಶ್ಮನ್ಗಳ ಥರ ಮಾತಾಡ್ತಾರೆ. ಏ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಈ ಕಡೆ ಬರ್ಲಿ.